ಬಾಯ್.
ಬಾಯ್ ಮಗನೇ.
ಅಪ್ಡೇಟೆಡ್ ಅನಿತಾ. ಇರಮ್ಮ, ಹೋಗ್ಲಿ, ಒಂಚೂರು ಫ್ಲಾಶ್ ಹಾಕ್ತೀನಿ, ಇನ್ನೊಂಚೂರು ಕೆಂಚಗಂಗೆ ಕಾಣುವಂತೆ.
ನನ್ನ ಕೆಲಸನೆಲ್ಲ ಇವಳಿಗೆ ವಹಿಸಿದ್ದೀನಿ, ಇವತ್ತೆಲ್ಲ ಮಾಡಿದ್ದಾಳೆ.
ಹ್ಞೂ ಹಾಂ
ನಾನು ಯಾವಾಗ ನಾನೇ ಮಾಡ್ತಿದ್ದೆ, ಇವ್ಳು ವಿಡಿಯೋ ಮಾಡೋದೆಲ್ಲ ಸುಳ್ಳು. ಎಲ್ಲ ಐಟಮ್ಸ್ ನಾನೇ ಮಾಡೋದು. ಸುಮ್ಮನೆ ವಿಡಿಯೋ ಮಾಡಿದ್ರೆ ಇವ್ರು ಮಾಡ್ತಾರೆ, ಎಲ್ಲ ಸುಳ್ಳು.
ಹ್ಞೂ ಹೋಗ್ಲಿ, ಮಶ್ರೂಮ್ ಪಲ್ಯಕ್ಕೆ ಏನೇನು ಹಾಕ್ಬೇಕು ಹೇಳು ಒಂದು.
ನಾನು ಇನ್ನೊಂದು ಲಾಗಲ್ಲಿ ಎಲ್ಲ ಹೇಳ್ಕೊಡ್ತೀನಿ. ನನ್ನ ನೆಂಟ್ರು ಬಂದವ್ರೆ.
ಆಗೋ ಇಷ್ಟೇ ಅವಳ್ದು, ಇಷ್ಟೇ ಇಷ್ಟೇ ಅವಳ್ದು. ಲಾಸ್ಟ್ ಇವಳು ಒಂದೇ ಮಾಡೋದು ಮೊಸರು ಬಜ್ಜಿ. ಅದು ಈರುಳ್ಳಿ ಹಚ್ಬಿಟ್ಟೈತಿ ಇವತ್ತು, ಬರೀ ಸೌತೆಕಾಯಿ ಹಚ್ಚಾಕೋದು ಅಷ್ಟೇ ಅವಳ್ದು. ಇವಳು ಬಂದು ತಿಂಡಿ ಪುಡ್ಕಾಡ್ತಾವಳೆ ತಿನ್ನೋದಕ್ಕೆ. ಈಗ ಬಂದ್ಲು, ಆವಾಗಲೇ ತಿಂಡಿ ಬೇಕು ಇವಳಿಗೆ. ಇವಳ್ದೆಲ್ಲ ಟಾರ್ಚರ್ ಆಗೋಗ್ಬಿಡೈತೆ, ಏನು ಮಾಡೋಣ?
ನಾನು ವಿಡಿಯೋ ಎಲ್ಲ ಮಾಡಬೇಡ ವಿದ್ಯಾ, ನಾನು ನೋಡೋರು ಬರ್ತಾರೆ.
ಅವಳೆ ಇಲ್ಲಿಂದ ಬಿದ್ರೆ ನಾನು ಏನು ಮಾಡ್ಬೇಕು? ಇವಳು ಎತ್ತಾಗತ್ತ ನನ್ನ ಕೈಯಾಗ. ಈಗ ಮಿಕ್ಸ್ ಮಾಡ್ಕೊಟ್ಬಿಡೋಣ. Hi hello, welcome back to Vidhyashree's vlog. ಇವತ್ತು ನಾನು ಒಂದು ರ್ಯಾಂಡಮ್ ಲಾಗ್ನ ಪಿಕ್ ಮಾಡ್ತಾ ಇದ್ದೀನಿ. ಸೊ ರ್ಯಾಂಡಮ್ ಆಗಿ ಲಾಗ್ನ ಶುರು ಮಾಡೋಣ ಅಂತ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬೆಳಗಿನ ತಿಂಡಿಗೆ ರವೆ ಇಡ್ಲಿ ಚಟ್ನಿ ಮಾಡಿದೆ. ಸೊ ಚಂದು ಅವರು ಬೆಳಗ್ಗೆನೇ ಹೋಗಬೇಕಾಗಿರೋದ್ರಿಂದ ಸೊ ಬೇಗನೆ ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಹೊರಟಿದ್ದು ಅಂಜು ಅಕ್ಕನ ಮನೆಗೆ. ಆ್ಯಂಡ್ ಇವತ್ತು ಒಬ್ಬರು ಗೆಸ್ಟ್ ಕೂಡ ಬರ್ತಾರೆ, ಯಾರು ಅಂತ ಈ ಲಾಗಲ್ಲಿ ನೋಡ್ತಾ ಇರ್ರಿ. ಆ್ಯಂಡ್ ತುಂಬ ವರ್ಷಗಳ ನಂತರ, ಒಂದು ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಆದಮೇಲೆ ನಾನು ಅವ್ರನ್ನ ನೋಡಿದ್ದು. ಸೊ ಯಾರು ಆ ರಿಲೇಟಿವ್ ಯಾರು ಅಂತ ಈ ಲಾಗಲ್ಲಿ ನೋಡಿ ಕಂಪ್ಲೀಟಾಗಿ. And yes, let start the vlog. Actually ಅವ್ರು ಬರೋದು ನನಗೆ ಗೊತ್ತೂ ಇರಲಿಲ್ಲ. ಸೊ ಹಾಗಾಗಿ ಲಾಗ್ನ ನಾನು ರ್ಯಾಂಡಮಾಗಿ ಶುರು ಮಾಡಿದೆ. ಸೊ ಅವತ್ತಾಗಿದ್ದು ಸ್ಯಾಟರ್ಡೇ. ಆ್ಯಂಡ್ ಬಟ್ ಅದು ಬರೋ ಟೈಮ್ಗೆ ನನಗೆ ಅಂಜು ಹೇಳಿದ್ಲು ಅವ್ರು ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲಾಂದ್ರೆ ಬರೀ ಬೆಳ್ಳುಳ್ಳಿ ಶುಂಠಿ ಸಿಕ್ಕರೂ ಪರವಾಗಿಲ್ಲ. Hi hello, welcome back to Vidhyashree's vlog. ಇವತ್ತು ಡೈಲಿ ಲಾಗ್ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಆಚೆ ಕಡೆ ಕೋಲ್ಡ್ ಇರೋದ್ರಿಂದ ಸ್ವೆಟರ್ ಎಲ್ಲ ಹಾಕೊಂಡು ಹಂಗೆ ಇದ್ದೀನಿ. ಸೊ ಇವತ್ತು ಡೈಲಿ ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಡೈಲಿ ಲಾಗ್ ಶುರು ಮಾಡ್ತಾ ಇರೋದು ಅಂಜು ಅಕ್ಕ ಮನೆಯಿಂದ. ಸೊ ಇವತ್ತು ಇನ್ನು ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಸೊ ಅದಕ್ಕಾಗಿ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸೊ ಕೋಲ್ಡ್ ಇನ್ನೂ ಹೋಗೇ ಇಲ್ಲ ನನಗೆ, ಅದು ಯಾಕೆ ಅಂತಲೇ ಗೊತ್ತಿಲ್ಲ. ಸೊ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಆಲ್ಮೋಸ್ಟ್ ಒಂದು ಟೂ ಕೆ ಜಿಸ್ ಆಫ್ ಮಶ್ರೂಮ್ಗೆ ಈಗ ಬಿರಿಯಾನಿ ರೆಡಿ ಮಾಡೋದು ಅಂತ ಅಂದ್ಕೊಂಡು ಶುರು ಮಾಡ್ತಾ ಇದ್ದೀನಿ. Let start. ಅದಕ್ಕೆ ಒಂಚೂರು ಕಾಣ್ತಿಲ್ಲ ಅಲ್ವಾ, ನನ್ನ ಮುಖ ಇಲ್ಲಿ ಕಾಣ್ತಿಲ್ಲ. So wait, so let stand ಥೂ ಸಾರಿ let start ಈಗ. ಸೊ ಸಿಂಪಲ್ಗೆ ಬೇಗ ಬೇಗ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಕ್ಕಳು ಕೂಡ ಅಜ್ಜಿ
ಅಂತೆ ನಿಮ್ಮ ಅಕ್ಕನ ಬಾನ.
ಏನು ಬರ್ಕೊಂತವ್ರಂತೆ?
ಏನೋ ಬರ್ಕಂತಾರೆ, ಇಂಡಿಯನೋ ಭಾರತನೋ ಅಂತಾರೆ.
ನಮ್ದು ಹಿಂದೆಗಡೆ ನೋಡಿ ಹೇಳ್ತೀನಿ.
ಅದಕ್ಕೆ ಏನು ಕನೆಕ್ಷನ್ ಕೊಡ್ತಾರ ನಮ್ಗೆ ಗೊತ್ತಿಲ್ಲ.
ಸೊ ಹುಡುಗರು ಬರೋಷ್ಟ್ರಲ್ಲಿ ಮಾಡೋಣ ಅಂತ. ಆ್ಯಂಡ್ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಅವರು ಹಾಫ್ ಡೇನೇ ಬಂದುಬಿಡ್ತಾರೆ. ಸೊ ಅಷ್ಟೊತ್ತಿಗೆ ಪ್ರಿಪೇರ್ ಮಾಡೋಣ. ಸ್ವಲ್ಪ ಚಿಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ, ಯಾಕಂದರೆ ಇವರು ಖಾರ ತಿಂತಾರೆ, ಭರ್ಜರಿ ಖಾರ ತಿಂತಾರೆ. ಸೊ ನಮ್ಮನೇಲಿ ಆದರೆ ಚಿಲ್ಲಿ ಯೂಸ್ ಮಾಡಲ್ಲ, ಬಟ್ ಅಂಜು ಅಕ್ಕನ ಮನೇಲಿ ಖಾರ ಸಿಕ್ಕಾಪಟ್ಟೆನೇ ತಿಂತಾರೆ. ಸೊ ಹೇಗಿದೆ ಬೆಂಗಳೂರು ಕ್ಲೈಮೇಟ್ ಹೇಳಿ ನೀವೇ ಹೇಗಿದೆ ಅಂತ. ಸೊ ಸಿಕ್ಕಾಪಟ್ಟೆ ಕೋಲ್ಡ್ ಅಂತೂ ಇದೆ ಈ ಸಲ. ಅದೇ ಲೈಕ್ ಹೆವಿ ಹಾಟ್ ಇತ್ತು, ಹೆವಿ ರೇನ್ ಇತ್ತು, ಈಗ ಹೆವಿ ಕೋಲ್ಡ್ ಕೂಡ ಇದೆ. ಒಂಥರ ಊಟಿ ಚಿಕ್ಕಮಗಳೂರು ಥರ ಆಗೋಗ್ಬಿಟ್ಟಿದೆ ಬ್ಯಾಂಗ್ಳೂರು, ಸಿಕ್ಕಾಪಟ್ಟೆ ಶಾರ್ಪ್ ಇದೆ ಇದು. ಮತ್ತು ಏನಾಯಿತು, ಬೆಳಗ್ಗೆ ತಿಂಡಿ ಮುಗಿಸ್ಕೊಂಡು ಚಂದು ಅವ್ರನ್ನ ಡ್ರಾಪ್ ಮಾಡಿ ನಾನು ಬರೋಷ್ಟರಲ್ಲಿ ಇಲ್ಲಿಗೆ ಲೆವೆನ್ ಓ ಕ್ಲಾಕ್ ಆಗೋಯ್ತು. ಸೊ ನಾನು ಬರೋಷ್ಟರಲ್ಲಿ ಅಂಜು ಕೂಡ ಎಲ್ಲೋ ಹೊರಗಡೆ ಹೋಗ್ಬಿಟ್ಟಿದ್ದಾಳೆ. ಸೊ ಅವ್ರು ಬರೋಷ್ಟ್ರಲ್ಲೆಲ್ಲ ಹಚ್ಚಿಟ್ಕೊಂಬಿಡೋಣ, ಆಮೇಲೆ ಬೇಕಾದ್ರೆ ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡ್ತಾ ಇದ್ದೀನಿ. ಸೊ ರೆಸಿಪಿ ಬೇಕಾ ಇದ್ರದ್ದು? ಸೊ ರೆಸಿಪಿಗೂ ಆದರೆ ಒಂದು ಸ್ವಲ್ಪ ಸ್ವಲ್ಪ ಶೂಟ್ ಮಾಡ್ತೀನಿ, ರೆಸಿಪಿಗೋಸ್ಕರ ಅಂತ ಮಾಡ್ತಿಲ್ಲ, ಹಾಗಾಗಿ. ಸೊ ನೋಡೋಣ ಹೇಗಪ್ಪ ಇದೇ ಕ್ಲೈಮೇಟ್ ಇದ್ದರೆ ನಾವು ಬ್ಯಾಂಗ್ಳೂರಲ್ಲಿ ಬಟ್ಟೆಗಳನ್ನ ಒಣಗಿಸ್ಕೊಳೋದು ಅರ್ಥನೇ ಆಗ್ತಿಲ್ಲ. ಎಸ್, ಸ್ವಲ್ಪ ಸ್ಪೈಸಿಯಾಗಿ ಮಾಡೋಣ ಅಂತ ಈ ಇವತ್ತು, because climate ಆಗಿದೆ ಅಲ್ವಾ, ಸ್ಪೈಸಿ ಇಲ್ಲ ಅಂದರೆ ತಿನ್ನೋದಕ್ಕಾಗಲ್ಲ. ಮತ್ತು ಹೇಗೆ ಬರ್ತಾಯಿದೆ ನನ್ನ ಯೂಟ್ಯೂಬ್ ವೀಡಿಯೋಸ್? ಚೆನ್ನಾಗಿ ಬರ್ತಾ ಇದೆಯಾ?
ಅಮ್ಮಿ.
ಆ ಮಜ್ಜಿ,
ಮತ್ತೆ ಅಕ್ಕನ ಕ ಸೌತೆಕಾಯಿ ಅಂತೇಳು.
ಹೌದಾ? ನಾ ಹಂಗೆ ಹೇಳಿದ್ರೆ ಎತ್ಕೊಂಬರ್ತಿರ್ಲಿಲ್ಲ
ಹ್ಞೂ, ಸೌತೆಕಾಯಿ ಬೇಡ, ಮೊಸರು
ನೋಡಿ. ಎಲ್ಲ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊತಾರೆ ಇಲ್ಲಿ. ಸೊ ಹಚ್ಕೊಳೋದೆಲ್ಲ ಹಚ್ಕೊಂಡಿದ್ದೀನಿ, ಒಂದಷ್ಟು ಹಚ್ಕೊತೀನಿ ಆ್ಯಂಡ್ ಒಂದಷ್ಟು ರುಬ್ಕೊತೀನಿ. ಸೊ ಟೂ ಡಿವಿಷನ್ಸ್ ಇದೆ. ಆ್ಯಂಡ್ ಈಗ ಶುಂಠಿನ ತೊಳ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ರೆಡಿ.
ಸೊ ಮಿಕ್ಸಿ ಜಾರ್ಗೆ ಈಗ ಒಂದು ಸ್ವಲ್ಪ ಅಂದರೆ ಒಂದು ಇಷ್ಟು ಒಂದು ಅರ್ಧ ಹಿಡಿಯಷ್ಟು ಶುಂಠಿ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ. ರುಬ್ಬೋದಕ್ಕೆ ನೀವು ಹಾಕೋಬೋದು ಚಿಲ್ಲಿನ, ಬಟ್ ನಾನು ಚಿಲ್ಲಿನ ರುಬ್ಬೋದಕ್ಕೆ ಹಾಕೊಳಲ್ಲ because ಒಂಥರ ಗ್ಯಾಸ್ಟ್ರಿಕ್ ಥರ ಹೋಗ್ಬಿಡುತ್ತೆ ಅಂತ. ಆ್ಯಂಡ್ ಈರುಳ್ಳಿ ಒಂದು ಚಿಕ್ಕದು ಸಣ್ಣದು ಈರುಳ್ಳಿ. ಆ್ಯಂಡ್ ಹಾಗೆ ಟೊಮೆಟೊ, ಒನ್ ಟೊಮೆಟೊ ಎಲ್ಲ ರುಬ್ಬಕ್ಕೆ ಹಾಕ್ಕೋಬೇಕು. ಈಗಿನ್ನೂ ಒಂದು ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಒಂದು ಇಡಿಯಷ್ಟು ಪುದೀನ. ಸೊ ಪುದೀನ ಹಾಕಿದ್ರೆ ಫ್ಲೇವರ್ ಸಖತ್ತಾಗಿ ಬರುತ್ತೆ, ಮಸ್ತಾಗಿರುತ್ತೆ. ಆ್ಯಂಡ್ ಒಂದು ಇಡಿಯಷ್ಟು ಕೊತ್ತಂಬರಿ. ಸೊ ಇದನ್ನಿಷ್ಟು ಗ್ರೈಂಡ್ ಮಾಡ್ಕೊಂಡು ಬಿಡೋಣ. Mixie done. Green paste, green biryani. So ಹಚ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ತೊಗರಿ ಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಮೊಸರು. ಆ್ಯಂಡ್ ಇದನ್ನೇನು ಯೂಸ್ ಮಾಡಲ್ಲ, ಇದನ್ನ ಎತ್ಕೊಂಬಂದ್ಬಿಡೋದು ನಮ್ಮಜ್ಜಿ. ಆ್ಯಂಡ್ ಇದು ಬಂದು ಎಲ್ಲ ಮಿಕ್ಸ್ಡ್. ಆ್ಯಂಡ್ ಮಶ್ರೂಮ್ನು ಕೂಡ ಈಗ ತೊಳೆಯಬೇಕು. ಅಷ್ಟೊತ್ತಿಗೆ ಇವ್ರು ಬಂದೇ ಬಿಟ್ರು, ರೋಹಿತಾ ಆ್ಯಂಡ್ ಯೋಗಿತಾ. ಸೊ ಶುರು ಮಾಡುವ. ಅಜ್ಜಿ ಗ್ಯಾಸ್ ಆಫ್ ಮಾಡಾಯ್ತಾ? ಓಹೋ, ಇಲ್ಲ ಅವಳೆ ಒಳ್ಳೆ ತಿರುಗಿಸ್ಕೊಳೆ ಅಂತ ಅವಳೆ.
ಎಲ್ಲವಳೆ ಬಂದವಳೆ. ಇವನ್ ಯಾಕೆ ಹಿಂಗ್ ಹೋತಾನೆ?
ಇವ್ರು ಎಣ್ಣೆಗಳೆಲ್ಲ ಮೇಲೆ ಇಟ್ಕೊಂಡವ್ರೆ, ನಮಗೆ ಎಟಕ್ಸಲ್ಲ, ಅದಾಗಲ್ಲ.
ಹ್ಮ್ ಮರಕ್ಕೆ ಮಾಡಿಸ್ಬಿಡ್ತೀನಿ ಅಂತಿದ್ದು ಮಾಡ ಇಷ್ಟೊಳಗ. ಯಾಕಮ್ಮೆ? ಸಾಲ ಮಾಡ್ಬಿಟ್ಟಿದ್ದೀನಿ ಅವಳ ಹತ್ರ. ಕೇಳು, ಐದು ಲಕ್ಷ ಸಾಲ ಅವಳ ಹತ್ರ.
ಹ್ಞೂ ಕೊಟ್ಬಿಡಮ್ಮಿ ಐದು ಲಕ್ಷ ವಾಪಸ್ ನಮ್ಕ.
ಬಾರೆ.
ಆ್ಯಂಡ್ ಮಸಾಲ ಐಟಮ್ಸ್ ಚಕ್ಕೆ, ಏ
ಏ ಸರಿಕ ಬಂದದ ಬಾ.
ಏಲಕ್ಕಿ, ಲವಂಗ ಆ್ಯಂಡ್ ಅದೇನೋ ಕಲ್ಲು ಕಲ್ಲುವ, ಆಮೇಲೆ ಫೇವ್ರೇಟ್.
ಬರೆ. ಹಾ ಹ್ಞೂ ಹ್ಞೂ ಸರಿ ಸರಿ ಸರಿ.
ನೀವು ಬರ್ತಾನೇ ಇದ್ದೀರಾ ನೋಡಿ. ಈಗ ಬಂದವ್ರು ಗೆಸ್ಟು ನಮ್ಮ ಮನೆಗೆ.
ಏನು ಮುಟ್ಬೇಕಮ್ಮಿ? ಪಲಾವೆಲ್ಲ
ಅಯ್ಯೋ, ವಿಡಿಯೋ ಮಾಡ್ತಿದ್ಯಾ ನೋಡಿ, ಅದಕ್ಕೆ ನೋಡಿ ಸುಮ್ಮನೆ ಹೋಗಮ್ಮ.
ಏನು ಮಾಡ್ಬೇಕು ಹೇಳು, ಏನು ಮುಟ್ಬೇಕು ಹೇಳು. ಏ ಅಕ್ಕಿ ಎಷ್ಟು?
ಒಂದು ಮೂಟೆ ಎಷ್ಟೋ ಅಷ್ಟು ಹಾಕ್ಬಿಡತ್ತ.
ಈ ಮನೆಕ ಯೋಗಿತ ಬಾಣಂತಿ ಆದ್ರೂ ನೀನು ಮಾ ಹೌದಾ? ಈರುಳ್ಳಿ, ಹಸಿಮೆಣಸಿನ್ಕಾಯಿ,
ಬೇಡ, ಅದು ಚಟ್ನಿ ಇಲ್ಲ.
ಸ್ವಲ್ಪ ಪುದೀನ. ಏ ಇದು ಮಶ್ರೂಮ್ ತೊಳ್ಕೊಡಮ್ಮಿ.
ಹಾಂ,
ಇವಳು ಬಂದು ಇವಳು ಬಂದು ತಿಂಡಿ ಪುಡ್ಕಾಡ್ತಾವಳೆ ತಿನ್ನೋದಕ್ಕೆ. ಈಗ ಬಂದ್ಲು, ಆವಾಗಲೇ ತಿಂಡಿ ಬೇಕು ಇವಳಿಗೆ.
ಏಯ್ ಸುಮ್ಮನೆ ವಿಡಿಯೋದಾಗ ನೋಡ್ದಾಗಲ್ಲ ಹಂಗೇನು ಅಂತ
ಇನ್ನೇನು ಈಗ ಇನ್ನೇನು ತಿಂಡಿ ಬಾಕ್ಸ್ನ ತೆಗ್ದಿರೋದು ನೀನು?
ಅಜ್ಜಿ ಕೊಡಕ್ಕೆ ಅಂತಿದ್ದೆ.
ಅದು ತೆಗಿಯೋಕ್ಕೂ ಆಗಿಲ್ಲ, ಅವಳು ಕಿತ್ತಾಕ್ಬಿಟ್ಟವಳತ್ತ. ನೋಡು, ತಿಂತಾ ಇಲ್ವಾ ಇವಾಗ? ತಿಂತಿಲ್ವಾ? ಮತ್ತೆ ತೊಳ್ಕೊಡ್ಬೇಕ. ಈಗೆಲ್ಲ ಆಲ್ಮೋಸ್ಟ್ ಬೆಂದಿದೆ ಈರುಳ್ಳಿ ಎಲ್ಲ. ಸೊ ಈಗ ಈ ಪ್ಯೂರಿನ ಹಾಕೋಣ, ಮಿಕ್ಸ್ ಮಾಡ್ಕೊಂಡ್ರೆ ಅದನ್ನು. ಸೊ ಇದು ಚೆನ್ನಾಗಿ ಕುದ್ಬಿಟ್ಟು ಎಣ್ಣೆ ಬಿಟ್ಕೊಬೇಕು ಮಸಾಲೆ ಎಲ್ಲ. ಸೊ ಇದ್ರ ಜೊತೆ ಇದ್ರ ಜೊತೆ ಹಾಗೆ ಮಶ್ರೂಮ್ ಕೂಡ ಹಾಕಿದ್ರೆ ಚೆನ್ನಾಗಿ ಬೇಯ್ಕೊಳುತ್ತೆ.
ಇದು ನಿಮಗಾಗಲ್ಲ, ನಮ್ಮ ನಿಪ್ಪೊಟ್ಟಿಗಾಗಿ.
ಇನ್ನು ಮಿಕ್ಕಿದ್ದು ಹಾಕ್ಬಿಡುತ್ತ. ಯೋಗಿ, ನಾನು ಹೇಳ್ತಾ ಇದ್ದೀನಿ ಬೇಡ.
ಇಲ್ಲ ಹೇಳಮ್ಮೆ, ಅರವಟ್ಟೆ ಇಲ್ಲೇ ಮಾಡಿ ಬಾಕ್ಸ್ ಕಳಿಸಿದೆ. ಕಟ್ತಾನೆ.
ಆ್ಯಂಡ್ ಈಗ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಟ್ಟಿದ್ದೀನಿ.
ಸ್ಪೂನ್ ಕೊಡೆ.
ಆ್ಯಂಡ್ ಒನ್ ಬೌಲ್ ಮೊಸರು.
ಅಲ್ಲಿ ಚಿಕನ್ ಸ್ಪೂನ್ ಎತ್ಕೊಡಿ ಅಲ್ಲಿ.
ಏನಕ್ಕೆ ಇವಳನ್ನೊಳ್ಳೆ ಟಾರ್ಚರ್ ಹೊಡೆದು ಇಲ್ಲ ನೋಡ್ರಿ, ಎಲ್ಲ ತಾಳೆ
ಅಲ್ಲಿ ಎತ್ಕೊಡಿ ಇಲ್ಲಿ. ಹಾಂ, ಇಲ್ಲ, ನನ್ನ ಹಂಗೆಲ್ಲ ಇದು ಮಾಡ್ಬಿಟ್ಟು ಸುಮ್ಮನೆ ಕೊಡಲ್ಲ.
ನೋಡಿ, ಇವಳ್ದೊಳ್ಳೆ ಟಾರ್ಚರ್ ಆಗಿ ಹೋಗ್ಬಿಡೈತಿ.
ಅಲ್ಲ ಅಜ್ಜಿ
ಏನು ಮಾಡೋಣ
ಅಲ್ಲೇ ನನ್ನ ಹಂಗೆ ವಿಡಿಯೋ ಎಲ್ಲ ಮಾಡಬೇಡ ವಿದ್ಯಾ, ನನ್ನ ನೋಡಿದಾರೆ ಅವ್ರು ನಗ್ತಾರೆ.
ನೋಡಿ ನೋಡಿ.
ಸೊ ನಾನಲ್ಲ ನಾನಲ್ಲ ನಾನಲ್ಲ.
ಅವಳೆ ಇಲ್ಲಿಂದ ಬಿದ್ರೆ ನಾನು ಏನು ಮಾಡ್ಬೇಕು? ಇವಳು ನೆತ್ತಾಗದ ನನ್ನ ಕೈಯಾಗ.
ಒಂದ್ಸತಿ ಕೆಟ್ಟದ್ರೆ ಸಾಕು.
ಈಗ ಮಿಕ್ಸ್ ಮಾಡಿಕೊಟ್ಬಿಡೋಣ. ಮೊಸರು ಬಜ್ಜಿ
ಅಲ್ಲ, ಆ ಬಾಕ್ಸ್ನೇ ಕೊಡೋದು.
ಹಾಕಿ ಈಗ ಹಾಕಿ ಮಿಕ್ಸ್ ಮಾಡಿಕೊಟ್ಬಿಡೋಣ. ಫೈನಲಾಗಿ ಬಂತು. ಆಮೇಲೆ ಎಷ್ಟು ಕ್ವಾಂಟಿಟಿ ನೀರು ಬೇಕೋ ಅಷ್ಟು ಕ್ವಾಂಟಿಟಿ ನೀರು ನೋಡಿಕೊಂಡು ಹಾಕೋಣ. ಇವಳು ನೋಡಿ.
ಹ್ಞೂ ಕುತ್ಕೋ ಬಾಯಕ್ಕ.
ಯಾವುದೋ ಒಂದು ಕ್ಲಾಪೇ ಹಾಕ್ಬೇಡ.
ಹ್ಞೂ
ಲಾಸ್ಟ್ಗೆ ಇವಳು ಒಂದೇ ಮಾಡೋದು ಮೊಸರು ಬಜ್ಜಿ.
ಇಲ್ಲ ನೋಡು ಆಚೆ.
ಅದು ಈರುಳ್ಳಿ ಹಚ್ಬಿಟ್ಟೈತಿ ಇವತ್ತು, ಬರೀ ಸೌತೆಕಾಯಿ ಹಚ್ಚಾಕೋದು ಅಷ್ಟೇ ಅವಳ್ದು.
ನನ್ನ ಕೆಲಸನೆಲ್ಲ ಇವಳಿಗೆ ವಹಿಸಿದ್ದೀನಿ, ಇವತ್ತೆಲ್ಲ ಮಾಡಿದ್ದಾಳೆ.
ಹ್ಞೂ ಹಾಂ
ನಾನು ಯಾವಾಗ ನಾನೇ ಮಾಡ್ತಿದ್ದೆ, ಇವಳು ವಿಡಿಯೋ ಮಾಡೋದೆಲ್ಲ ಸುಳ್ಳು. ಎಲ್ಲ ಐಟಮ್ಸ್ ನಾನೇ ಮಾಡೋದು, ಸುಮ್ಮನೆ ವಿಡಿಯೋ ಮಾತ್ರ ಇವ್ರು ಮಾಡ್ತಾರೆ, ಎಲ್ಲ ಸುಳ್ಳು.
ಹ್ಞೂ ಹೋಗ್ಲಿ, ಮಶ್ರೂಮ್ ಪಲಾವ್ ಏನೇನು ಹಾಕ್ಬೇಕು ಹೇಳು ಒಂದು.
ನಾನು ಇನ್ನೊಂದು ಲಾಗಲ್ಲಿ ಎಲ್ಲ ಹೇಳ್ಕೊಡ್ತೀನಿ. ನನ್ನ ನೆಂಟ್ರು ಬಂದವ್ರೆ.
ಆಗೋ ಇಷ್ಟೇ ಅವಳ್ದು, ಇಷ್ಟೇ
ಕೇಳ್ತಾ ಇದ್ದೀನಿ ನಾನು.
ಇಷ್ಟೇ ಅವಳ್ದು. ವಾಯ್ಸ್ ಓವರ್ ಕೊಟ್ಟಿದ್ದೆ, ಬಟ್ ಅದರಲ್ಲಿ ವಾಯ್ಸ್ ರೆಕಾರ್ಡೇ ಆಗಿಲ್ಲ. ಆ್ಯಂಡ್ ಫೈನಲಿ ಈಗ ಕುಕ್ ಆಗಿದೆ. ಸೊ ನೋಡಿ, ಅಕ್ಕಿ ಈ ಥರ ಒಂದು ಆಲ್ಮೋಸ್ಟ್ ಮುಕ್ಕಾಲು ಭಾಗ ಕುಕ್ ಆಗಿರುವಾಗ ನಾವು ಲಿಡ್ನ ಕ್ಲೋಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಆ್ಯಂಡ್ ಇದಕ್ಕೆ ನೀವು ಲೆಮನ್ ಕೂಡ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಹಾಗೆ ನಾವು ಟೀ ಕೂಡ ಇಟ್ಟಿದ್ವಿ. ಆ್ಯಂಡ್ ಇವ್ರು ಬಂದು ಅಜ್ಜಿ ಇದ್ದಾರಲ್ವ, ನಮ್ಮ ಅಜ್ಜಿ, ಸೊ ಅವರ ತಂಗಿಯ ಮಗಳು. ಸೊ ಅಂದರೆ ಇವರ ಅಂಜು ಅವರ ಕಸಿನ್ ಸಿಸ್ಟರ್ ಆಗಬೇಕು. ಸೊ ಅವರು ಕೂಡ ಬಂದಿರೋ, ಅವ್ರ ಮಗಳ ಮನೆ ಇಲ್ಲೇ ಇರೋದು ನೆಲಮಂಗಲದ ಹತ್ರ. ಸೊ ಅಲ್ಲಿಗೆ ಬಂದಿದ್ದರು. ಸೊ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಎಷ್ಟೋ ವರ್ಷಗಳ ನಂತರ ಭೇಟಿ ನಾನು ಅವರು. ಆ್ಯಂಡ್ ಅಂಜು ಅವರಂದರೆ ಅವ್ರ ಮನೆಗೆ ಹೋಗ್ತಾ ಇರ್ತಾರೆ ಆವಾಗ ಆವಾಗ. ಮಗಳು ನಾವು ಎಲ್ಲ ಒಂದೇ ಏಜವರು. ಅವಾಗೆಲ್ಲ ಅಜ್ಜಿ ಮನೆ ಹತ್ರ ಆಟ ಆಡೋಕೆ ಹೋಗ್ತಿದ್ವಿ.
ಬಿಡುವಾಗ ಎಷ್ಟು ದಿನದಿಂದ ಬಂದಿದ್ದೆ ವರ್ಷಗಳಾಗೋಗಿತ್ತು ನೀನು ಬಿಡುವಾಗೆ. ಡ್ರೈವರು ಬೇರೆ ಕಡೆ ಹೋಗ್ಬಿಟ್ಟಿದ್ದ.
ನೋಡಿ ಎಷ್ಟು ಮಾತು ನೋಡಿ.
ನಮ್ಮ ಪಾಪ ಈ ಆಟೋದವ್ರು ನಮ್ಮ ಪರ್ಮನೆಂಟ್ ಇವ್ರನ್ನ. ಆಮೇಲೆ ಅವಣ್ಣಗೆ ಹಾಕ್ದೆ ನಾನು ಊಟ ಕೊಡಕ್ ಹೋತಾನೆ ನನ್ನ ಮಂಕ ಮೇಡಮ್ ಅವ್ರ ಹಿಂಗ್ ಊಟ ಕೊಡಕ್ ಹೋದಿದ್ದೀನಿ.
ಅನಿತಾ ಕೂಡ ಬಂದ್ಲು.
ಯಪ್ಪ ಯಪ್ಪ ನೀಕ್ ಒಂದು ಲೊಕೇಶನ್ ಕಳಿಸ್ತೀನಿ ಅದು ಹಂಗೆ.
ಫೈನಲಿ ವಿಸಿಲ್ ಕೂಡ ಆರಿತ್ತು. ಸೊ ಹಾಗೆ ಲಂಚ್ ಟೈಮ್ ಆಗಿರೋದ್ರಿಂದ ಎಲ್ಲರೂ ಕೂತ್ಕೊಂಡು ಹಾಗೆ ಊಟ ಕೂಡ ಮುಗಿಸ್ಕೊಂಡ್ವಿ. ಆ್ಯಂಡ್ ಅವರು ಕೂಡ ಅಪರೂಪಕ್ಕೆ ಬಂದಿದ್ರಲ್ವ, ಸೊ ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡೋದೆಲ್ಲ ಜಾಸ್ತಿನೇ ಇರುತ್ತೆ ಇವತ್ತು.
ನೋಡಿ, ತಿನ್ನೋದ್ರಲ್ಲಿ ಬೆಸ್ಟು ನಮ್ಮ ಅಕ್ಕ. ನಮ್ಮ ಅಕ್ಕ ಅಂತೀನಿ, ನಮ್ಮ ದೊಡ್ಡಮ್ಮ.
ಹಾಂ ಅಮ್ಮಿ.
ಎಲ್ಲ ಹೊರಟ್ರು, ಬಜ್ಜಿ ಮಾಡ್ತಾ ಇದ್ದಾರೆ.
ಅದೇನು ಯಾವ ಹೋಗ್ಬೇಕು ನೀನು ಬರೋ ಅಂತ
ಏನು ಮಿಕ್ಸ್ ಬಜ್ಜಿ ಹಾಕ್ಬಿಟ್ಟಿವಳು ಇವಳು.
ಹೀರೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ.
ಎತ್ತು ಎತ್ತು ಸಾಕು ಎತ್ತಮ್ಮಿ. ಹೀರೆಕಾಯಿ ಆ್ಯಂಡ್ ಏನದು ಮೆಣಸಿನ್ಕಾಯಿ ಬಜ್ಜಿ.
ಅವ್ರಿಲ್ಲ, ಅವ್ರು ಯಾರು ಹಾಕಲ್ಲ, ಅವರು ಎಲ್ಲ ಬೇರೆ ಕೊಟ್ಬಿಡ್ತಾರೆ. ಬಾಳೆಹಣ್ಣು. ನೋಡು ಭಾಗ್ಯಕ್ಕ,
ಅಪ್ಡೇಟೆಡ್ ಅನಿತಾ.
ಏನು ಹೇಳ್ತಾಳೆ ನೋಡು ಭಾಗ್ಯಕ್ಕ.
ಇರಮ್ಮ ಹೋಗ್ಲಿ, ಒಂಚೂರು ಫ್ಲ್ಯಾಶ್ ಹಾಕ್ತೀನಿ, ಇನ್ನೊಂಚೂರು ಕೆಂಚಗಂಗೆ ಕಾಣುವಂತೆ.
ಹ್ಞೂ
ಹ್ಞೂ ಆಯ್ತಾಗಾನು.
ಅದೇ ಹೇಳಮ್ಮಿ, ಅದೇ.
ತಿನ್ನಕ
ಇದ್ಬಿಟ್ಟು ಬೆಳಗ್ಗೆ ಹೋಗ್ಬೋದಿತ್ತ ನೀವು? ಬೆಳಗ್ಗೆ.
ಬಗಿಕ.
ಬಾಯ್.
ಹ್ಞೂ, ಬಾಯ್ ಮಗನೆ.
ನೀವು ಅವ್ರಿಗೆ ದೊಡ್ಡಮ್ಮ, ನಾನು ನನಗೆ ದೊಡ್ಡಮ್ಮ, ಆಯ್ತಾ?
ಹಾಂ.
ಬಾಯ್ ದೊಡ್ಡಮ್ಮ. ಬಾರೇ.
ಹ್ಞೂ.
ನಾಳೆ. ಚಿದನು ಅಷ್ಟೇ.
ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅವ್ರಿಗೂ ಕೂಡ ಲೇಟ್ ಆಗಿತ್ತು ಅಂತ ಅವರು ಕೂಡ ಅವ್ರ ಮಗಳ ಮನೆಗೆ ಹೊರಟರು. ಸೊ ನಾಳೆ ಅವರು ಊರಿಗೆ ಹೋಗ್ತಾರೆ. ಸೊ ಇದಾಗಿತ್ತು ಇವತ್ತಿನ ಲಾಗ್. Thank you.